ರಾಷ್ಟ್ರ ಪಕ್ಷಿ ನವಿಲು ಶರ್ಟ್ ಸರ್ಕ್ಯೂಟ್ ನಿಂದ ಸಾವು. ಇದು ಚಿತ್ರದುರ್ಗ ಜಿಲ್ಲೆ Challakere ನಗರದ ಚಿತ್ರಯ್ಯನಹಟ್ಟಿ ಕ್ರಾಸ್ ಬಳಿ ಈ ಘಟನೆ ನಡೆದಿದೆ. ಇಂದು ಬೆಳಗಿನ ಜಾವ ಆಹಾರ ಅರಸಿಕೊಂಡು ಬಂದ ನವಿಲು ವಿದ್ಯುತ್ ತಂತಿಗೆ ತಗುಲಿ ಸ್ಥಳದಲ್ಲೇ ಸಾವನ್ನಪ್ಪಿದೆ. ಸ್ಥಳಕ್ಕೆ ವಲಯ ಅರಣ್ಯಾಧಿಕಾರಿ ದರ್ಶನ್ ಭೇಟಿ ನೀಡಿ ಸ್ಥಳ ಮಹಜರ್ ಮಾಡಿ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ರಾಜೇಶ್ ಅಂತ.
ಸರ್, ಇದು ನವಿಲು ಸಾಯಲಿಕ್ಕೆ ಕಾರಣ ಏನು ಸರ್?
ಈ ನವಿಲು ಬೆಳಗಿನ ಜಾವ ಇಲ್ಲಿ ಈ ವಿದ್ಯುತ್ ತಂತಿ ಏನಿದೆ, ಈ ವಿದ್ಯುತ್ ತಂತಿ ಮೇಲೆ ಹಿಂಗೆ ಹಾರಾಡಕ್ಕಂತ ಬಂದಾಗ ಕುತ್ಕೊಂಡು ಅದ್ರ ಮೇಲೆ ಇದಾದಾಗ ವಿದ್ಯುತ್ ಸ್ಪರ್ಶ ಆಗಿ ಕೆಳಗೆ ಬಿದ್ದಿರೋದನ್ನ ಸಾರ್ವಜನಿಕರು ನಮಗೆ ಬೆಳಗಿನ ಜಾವ ಒಂದು.
ಸರ್, ಈ ಏರಿಯಾದಲ್ಲಿ ಟೋಟಲ್ ಎಷ್ಟಾಗಿದೆ ಸರ್ ಇವು ನವಿಲುಗಳು ಎಷ್ಟಿದ್ದಾವೆ?
ನವಿಲುಗಳ ಸಂಖ್ಯೆ ಈಗಾಗಲೇ ಸಾಕಷ್ಟಿದೆ. ಎಲ್ಲಿ ನೋಡಿದ್ರು ನವಿಲು ಕಾಣ್ತಿರ್ತವೆ. ಇದ್ರ ಬಗ್ಗೆ ಎಲ್ಲ ಇಲಾಖೆಯಿಂದನೂ ನಾವು ಜಾಗೃತಿ ಮೂಡಿಸ್ತಿರ್ತೀವಿ. ವನ್ಯಜೀವಿಗಳನ್ನ ಯಾವ ಥರ ರಕ್ಷಣೆ ಮಾಡಬೇಕು, ಅವ್ರ ರಕ್ಷಣೆ ಮಾಡಿದ್ರೆ ಅದರಿಂದ ನಮಗೆಲ್ಲ ಏನೆಲ್ಲ ಲಾಭಗಳಿದ್ದಾವೆ, ಪರಿಸರಕ್ಕೆ ಏನೆಲ್ಲ ಲಾಭ ಇದೆ ಅನ್ನೋದೆಲ್ಲ ಹೇಳ್ತಾ ಇರ್ತೀವಿ. ಅದೇ ಮುಖಾಂತರ ಸಾರ್ವಜನಿಕ ಸಹ ಕೈ ಜೋಡಿಸಿ ಉತ್ತಮ ಪ್ರತಿಕ್ರಿಯೆನ ವ್ಯಕ್ತಪಡಿಸ್ತಾ ಇದ್ದಾರೆ ನಮಗೆ.
ಸರ್, ಈಗ ಈ ಹಿಂದೆ ಏನು ನಡೆದಿದ್ವು ಈ ಥರ ಘಟನೆಗಳು?
ಈ ಹಿಂದೆ ಈ ಥರ ಸಾಕಷ್ಟು ಘಟನೆಗಳು ನಡೆದಿದ್ದಾವೆ. ಅವನ್ನ ಇಲಾಖೆಯ ನಿಯಮಾನುಸಾರ ನಾವು ಏನಿದೆ ಆ ಥರ ದಹನ ಕ್ರಿಯೆನ.